ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಸ್ವಲ್ಪ ಲೇಟಾಗೇ ಎದ್ದೆ, ಲೇಟಾಗಿದ್ದು ಕೆಲಸಗಳನ್ನು ಶುರು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಭಾನುವಾರ ಅಂತ ಸ್ವಲ್ಪ ಲೇಟಾಗೇನೋ ಎದ್ದೇಳ್ಬಿಡ್ದು, ಆದರೆ ಲೇಟಾಗಿ ಎದ್ಮೇಲೆ ಅನಿಸುತ್ತೆ, ಅಯ್ಯೋ ಬೇಗ ಎದ್ದಿದ್ರೆ ವಾರದ ದಿನಗಳಿರುವಂಥ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೋದಾಗಿತ್ತಲ್ಲ, ಪೆಂಡಿಂಗ್ ಇರೋ ಕೆಲಸ ಎಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ನಮಗೋಸ್ಕರ ನಾನು ಟೈಮ್ ಕೊಟ್ಕೊಳ್ಳೇಬೇಕಾಗತ್ತೆ ಅಂತ ಡಿಸೈಡ್ ಮಾಡಿಬಿಟ್ಟು ಇವತ್ತು ಸ್ವಲ್ಪ ಮಲ್ಕೊಂಡೇ ಬಿಟ್ಟಿದ್ದೆ. 6:30 ತನಕ ಮಲಗಿ ಆಮೇಲೆ ಎದ್ದು ಫ್ರೆಶ್ ಅಪ್ ಆಗಿ ಬಾಗಿಲು ಕಸ ಗುಡಿಸಿ ನೀರು ಹಾಕಿದ್ದೀನಿ. ಪ್ರತಿ ದಿನವೂ 5:30ಗೆ ನೀರು ಹಾಕ್ತಿದ್ದವಳು, ಇವತ್ತು ಮಾತ್ರ ಸ್ವಲ್ಪ ಲೇಟಾಗಿ ಹಾಕ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಸ್ಟೌವನ್ನೆಲ್ಲ ಒರೆಸ್ಕೊಂಡು ಈಗ ಜೀರಿಗೆ ಕಷಾಯ ಮಾಡೋಕ್ಕೆ ಇಟ್ಟಿದ್ದೀನಿ. ಇದು ನನಗೆ ಜೀರಿಗೆ ಕಷಾಯ, ಮಗನಿಗೆ ರಾಗಿ ಮಾಲ್ಟ್ ಕುಡಿಬೇಕು ಅಂತ ಹೇಳ್ದ, ಅವನಿಗೋಸ್ಕರ ರಾಗಿ ಮಾಲ್ಟನ್ನು ಕೊಡ್ತಾಯಿದ್ದೀನಿ. ಆಳ್ವಿ ಬೀಜ ಮತ್ತು ಚಿಯಾ ಸೀಡ್ಸನ್ನು ರಾತ್ರಿನೇ ನೆನೆ ಹಾಕಿಟ್ಟಿದ್ದೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಹುರುಳಿಕಾಳು ಬಸ್ಸಾರು ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಸರ್ವೇ ಸಾಮಾನ್ಯ ನಾನು ಮಾಡೋ ರೆಸಿಪಿಗಳು ಸಿಕ್ಕಾಪಟ್ಟೆ ಮಸಾಲ ಹಾಕೋದು ಅದೆಲ್ಲ ಮಾಡೋದಿಲ್ಲ. ನನ್ನ ಕೈಲಿ ಎಷ್ಟು ಸಾಧ್ಯ ಕಡಿಮೆ ಮಸಾಲೆ ತಿನ್ನಬೇಕು ಅಂತ ಆ ಥರ ಡಿಸೈಡ್ ಮಾಡ್ಕೊಂಡು ಮಾಡಿದ್ದೀನಿ. ಒಂದು ನಮ್ಮ ಆರೋಗ್ಯಕ್ಕೂ ಸಹ ಒಳ್ಳೆಯದೇ, ಯಾಕೆಂದರೆ ಎಷ್ಟು ಮಸಾಲ ಕಡಿಮೆ ತಿಂತೀವೋ ಅಷ್ಟು ಒಳ್ಳೆಯದೇ ಅಂತಲೇ ಹೇಳ್ಬೋದು. ಇನ್ನು ಜೀರಿಗೆ ಕಷಾಯ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಜೀರಿಗೆ ಕಷಾಯ ಆಗಿರ್ಬೋದು, ಸೋಂಪು, ಚಕ್ಕೆ ನೀರು, ಈ ರೀತಿ ದಿನಕ್ಕೆ ಯಾವುದಾದ್ರೂ ಒಂದೊಂದು ಮಾಡ್ಕೊಂಡು ಕುಡಿತಾನೆ ಇರ್ತೀನಿ. ಅದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ಇದು ಮಿಸ್ ಮಾಡ್ತು ಅಂದರೆ ಏನೋ ಒಂದು ಕಳ್ಕೊಂಡಂಗೆ. ಇನ್ನು ರಾತ್ರಿ ಅನ್ನದ ಪಾತ್ರೆ, ಇದರದ್ದು ಮುದ್ದೆ ಪಾತ್ರೆ ಅದು ಯಾವುದನ್ನು ತೊಳೆದಿರೋದಿಲ್ಲ, ಹಾಗೆ ಇಟ್ಟಿರ್ತೀನಿ. ರಾತ್ರಿ ಹೊತ್ತು ತೊಳಿಬಾರ್ದು, ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ, ರಾತ್ರಿ ಹೊತ್ತು ತೊಳೆದ್ರೆ ಹೊರಟೋಗ್ತಾಳೆ ಅನ್ನೋ ಹಿರಿಯರ ನಂಬಿಕೆ, ಅದು ನಿಜ ಕೂಡ ಹೌದು. ಮುಸ್ಸಂಜೆ ರಾತ್ರಿ ಹೊತ್ತು ತೊಳಿಬಾರ್ದು ಅಂದ್ಬಿಟ್ಟು ಹಾಲಿನ ಪಾತ್ರೆ, ಮುದ್ದೆದು, ಸಾಂಬಾರು, ಅನ್ನದ ಪಾತ್ರೆ ಇದು ಯಾವುದೂ ತೊಳೆದಿರೋದಿಲ್ಲ, ಹಾಗೆ ಇಟ್ಟಿರ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಂಬಾರೆಲ್ಲ ಉಳಿದಿರುತ್ತಲ್ಲ, ಅದೆಲ್ಲ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಬಿಟ್ಟು ಅದನ್ನು ಸಹ ತೊಳೆಯೋಕ್ಕಾಗ್ತೀನಿ. ಈ ರೀತಿಯಾಗಿ ಇವತ್ತು ಕೆಲಸಗಳು ಸ್ವಲ್ಪ ಜಾಸ್ತಿನೂ ಆಯಿತು, ಸ್ವಲ್ಪ ಗಡಿಬಿಡಿನೂ ಆಯಿತು. ಅಯ್ಯೋ ಯಾಕಾದರೂ ಮಲ್ಕೊಂಡೆ ಅಪ್ಪ, ಛೇ ಬೆಳಗ್ಗೆ ಮಾಮೂಲಿಯಾಗಿ ಒಂದಿನ ಮಲ್ಕೊಂಬಿಟ್ರೆ ಸಾಕಾಯ್ತಾ, ನನ್ನ ಕೈಯಾರ ನಾನೇ ಈ ತಪ್ಪು ಕೆಲಸ ಮಾಡ್ಕೊಂಬಿಟ್ನಲ್ಲ ಅಂತ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಅವತ್ತಿನ ದಿನ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿದ್ದೀನಿ. ಹೌದು, ಯಾಕೆಂದರೆ ಹೆಣ್ಮಕ್ಳಿಗೆ ರೆಸ್ಟು ಅಂತ ಅನ್ನೋದೇ ಇರೋದಿಲ್ಲ. ಹೆಣ್ಮಕ್ಳನ್ನ ತಿಂದಿದ್ಯಾ, ಊಟ ಮಾಡಿದ್ಯಾ, ಹುಷಾರಾಗಿದೆಯಾ, ಹೇಗಿದೆಯಾ, ನೀನು ಮಾಡಿರೋ ಅಡುಗೆ ಚೆನ್ನಾಗಿದೆ, ಇವತ್ತು ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ, ನಿನಗೇನು ಬೇಕು, ನೀ ಎಲ್ಲಿಗೆ ಹೋಗಬೇಕು, ಹುಷಾರಿಲ್ವಲ್ಲ, ಹೀಗೆ ಹೇಗಿದೆಯಾ, ಹುಷಾರಾಗಿ ತಪ್ಪೋದಕ್ಕೆ ಕಾರಣ ಏನು, ನಾನಿದ್ದೀನಿ ನಿನ್ನ ಜೊತೆಯಲ್ಲಿ, ಹೆದರ್ಕೊಂಬೇಡ, ಏನಿದ್ರೂ ನನ್ನ ಹತ್ರ ಹೇಳ್ಕೊ ಅಂತ ಯಾರ ಗಂಡನೇ ಆಗಲಿ, ಅತ್ತೆ ಮಾವನ್ನೇ ಆಗಲಿ, ಅಷ್ಟೆಲ್ಲ ಯಾಕೆ, ಮಕ್ಕಳು ಒಂದು ಲೆವೆಲ್ ತನಕ ಕೇಳ್ತಾರೆ. ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ಕೇಳೋಕ್ಕೆ ಹೋಗೋದಿಲ್ಲ. ಅದರಲ್ಲೂ ಕೆಲವೊಂದು ಸಂದರ್ಭಗಳಲ್ಲಿ ಮಕ್ಕಳು ಸಹ ಬದಲಾಗ್ತಾರೆ, ಹೌದಲ್ವ? ಆ ಹೆಣ್ಮಕ್ಳನ್ನ ಯಾರೂ ಕೇಳೋರಿಲ್ಲ ಅನ್ನಿಸ್ಬಿಡುತ್ತೆ. ಎಷ್ಟು ಬೇಜಾರಾಗುತ್ತಲ್ವ ಆವಾಗ. ಓಕೆ, ಕೇಳ್ತಿದೇನೋ ಪರವಾಗಿಲ್ಲ, ಆದರೆ ಇನ್ನೂ ಕೆಲವರು ಇರ್ತಾರಪ್ಪ, ಏನಾದರೂ ಹೆಂಡ್ತಿ ಹುಷಾರಿಲ್ಲ ಅಂತ ಹೇಳಿದ್ರೆ ಸಾಕು, ದಿನ ನಿಂದು ಇದೇ ಕತೆ ಆಯ್ತಲ್ಲ, ನಾನು ಸಂಪಾದನೆ ಮಾಡಿರೋದೆಲ್ಲ ಬರೀ ನಿನ್ನ ಹಾಸ್ಪಿಟ್ಲಿಗೆ ಸುರಿಯೋದಾಯಿತು, ಬರೀ ನಿಮ್ಮಪ್ಪನ ಮನೆಯಿಂದ ಹೊತ್ಕೊಂಡು ಬಂದಿದ್ಯಾ, ಕಷ್ಟಪಟ್ಟು ದುಡಿತಿರೋದು ನಾನು, ಅದ್ರ ಜೊತೆಗೆ ಸ್ವಲ್ಪ ಅತ್ತೆ ಏನಾದರೂ ಘಾಟಿ ಸಿಕ್ಬಿಟ್ರೆ ಮಾತ್ರ ನನ್ನ ಮಗ ಸಂಪಾದನೆ ಮಾಡಿರೋದೆಲ್ಲ ನಿಮಗೆ ಸುರಿಯೋದೆ ಅಂತ ಬೈಯೋಕ್ಕೆ ಶುರು ಮಾಡಿಬಿಡ್ತಾರೆ. ಮನಸ್ಸಿಗೆ ಎಷ್ಟು ನೋವಾಗುತ್ತಲ್ಲ, ಹೌದಲ್ಲ ಸ್ನೇಹಿತರೆ? ಕೆಲವು ಹೆಣ್ಮಕ್ಳು ಹಾಗೇನೆ. ಯಾಕೆಂದರೆ ನಾನು ಇವತ್ತು ಹಿಂದೆ ಸೊಸೆಯಾಗಿ ಇವಾಗ ನಾನು ಅತ್ತೆ ಆಗಿದ್ದೀನಿ ಅನ್ನೋದನ್ನೇ ಮರ್ತ್ಕೊಂಡ್ಬಿಟ್ಟಿರ್ತಾರೆ. ಇನ್ನೂ ಕೆಲವು ಹೆಣ್ಮಕ್ಳುಗಳು ನಾನು ಹುಟ್ಟುತ್ತಾನೇ ನಾನು ಅತ್ತೆ ಅನ್ನೋ ಅಧಿಕಾರನ ತೊಗೊಂಡು ಬಂದ್ಬಿಟ್ಟಿದ್ದೀನಿ ಅಂದ್ಕೊಂಡ್ಬಿಡ್ತಾರೆ. ಎಲ್ಲ ಅತ್ತೆಯಂದಿರು ಆ ಥರ ಇರೋದಿಲ್ಲ, ಎಲ್ಲ ಸೊಸೆಯಂದಿರು ಕೆಟ್ಟವ್ರು ಇರೋದಿಲ್ಲ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ ಅಲ್ವಾ? ಆದರೆ ಹೆಣ್ಮಕ್ಳು ಮನಸ್ಸಲ್ಲಿ ಏನಿರುತ್ತೆ ಗೊತ್ತಾ? ಆ ಒಂದು ಮಾತು ಮನುಷ್ಯನ ಲೈಫನ್ನೇ ಚೇಂಜ್ ಮಾಡಾಕ್ಬಿಡುತ್ತೆ. ವಯಸ್ಸು ಎಷ್ಟೇ ಇರಲಿ, ಸಣ್ಣ ಪುಟ್ಟ ವಯಸ್ಸಿಗೆ ಮದುವೆ ಆಗಿರ್ಬೋದು. ಏಕೆಂದರೆ ಮದುವೆ ಆಗೋ ತನಕ ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ ಜೀವನದ ಅನುಭವಗಳು ಏನೂ ಇರೋದಿಲ್ಲ. ಜೀವನದಲ್ಲಿ ನಾವೇನೂ ಕಂಡಿರೋದಿಲ್ಲ. ಮದುವೆ ಆದಮೇಲೆ ಜಗತ್ತು ಹೇಗೆ ಅಂತ ಗೊತ್ತಾಗೋದು. ಮದುವೆ ಆಗಿ ಮಕ್ಕಳಾದಮೇಲೆ ಒಂದೇ ಒಂದು ಟೈಟಲ್ ಕೊಡ್ತಾರೆ, ಇನ್ನೇನು ನಿನಗೆ ಮಗು ಆಯ್ತಲ್ಲ, ಮಕ್ಕಳಾಯ್ತಲ್ಲ, ಇನ್ನೇನು ನಿನಗೆ ಅನ್ನೋದೊಂದು ಟೈಟಲ್ ಕೊಡ್ತಾರೆ. ಬಟ್ ಅದೇ ಮಾತನ್ನು ಮಗನಿಗೆ ಅನ್ವಯಿಸೋದಿಲ್ವಾ, ಅತ್ತೆಗೆ ಅನ್ವಯಿಸೋದಿಲ್ವಾ ಅಲ್ವಾ? ಸೊಸೆಯಾಗಿ ಹೋಗಿರೋಳಿಗೆ ಒಂದು ತೆತ್ತು ತಾಯಿನೂ ಅಂತಾರೆ, ಅತ್ತೆನೂ ಅಂತಾರೆ, ನಾದ್ನಿದಿರು ಅಂತಾರೆ, ಗಂಡನೂ ಅಂತಾರೆ. ಇನ್ನೇ ನಿನ್ಗೆ ವಯಸ್ಸು ಮಕ್ಕಳಾಯ್ತಲ್ಲ, ಮದುವೆ ಆಯ್ತಲ್ಲ, ಇನ್ನೇ ನಿನಗೆ ಏನರ್ಥ? ಮದುವೆ ಆಯಿತು ಮಕ್ಕಳಾಯಿತು ಅನ್ನೋದಕ್ಕೋಸ್ಕರ ನಮ್ಮ ಹೆಣ್ಣಾಗ್ಬಿಟ್ಟಿದೀವ, ಮಕ್ಳಿಗೋಸ್ಕರ ಹೆಣ್ಣಾಗ್ಬಿಟ್ಟಿದೀವ, ಮದುವೆ ಮಾಡ್ಕೊಳ್ಳೋಕ್ಕೋಸ್ಕರ ಹೆಣ್ಣಾಗ್ಬಿಟ್ಟಿದೀವ, ಮತ್ತು ಇನ್ನೇನು ಇಲ್ವಾ, ಲೈಫ್ ಅಷ್ಟೇನಾ, ಮುಗೀತಾ ಇಲ್ಲಿಗೆ ಅನ್ನಿಸ್ಬಿಡುತ್ತೆ. ಇದೆಲ್ಲ ನೋಡ್ತಾ ಇದ್ರೇ ನನಗನ್ಸೋದು ಒಂದೇ ಮಾತು ಸ್ನೇಹಿತರೆ, ಹೆಣ್ಣನ್ನು ಅವಳು ಯಾವುದೇ ಸ್ಥಾನದಲ್ಲಿರಲಿ, ಅತ್ತೆ ಆಗಿರಲಿ, ಸೊಸೆ ಆಗಿರಲಿ, ನಾದಿನಿ ಆಗಿರಲಿ, ಅತ್ತಿಗೆ ಆಗಿರಲಿ, ಹೊರಗಿತಿದಾಗಿರಲಿ, ಅಮ್ಮ ಆಗಿರಲಿ, ಅದೇ ಹೆಣ್ಣು ಅನ್ನೋ ಒಂದು ಅಕ್ಷರ ಬಿಟ್ಟರೆ ನಾಮಗಳು ಹಲವು ಅಂತ ಹೇಳ್ತೀನಲ್ಲ, ಹಾಗೆ ಹೆಣ್ಣು ಹೆಣ್ಣನ್ನೇ ನೋಡ್ಕೋಬೇಕು ಹೊರತು ಬೇರೆ ಯಾರೂ ಅಲ್ಲ. ಏನು ಮೇಡಮ್ ಬೇರೆ ಹೆಣ್ಮಕ್ಳು ಬಂದು ನಮ್ಮನ್ನು ನೋಡ್ಕೋತಾರ ಅಂತ ಅನ್ಬೋದು ನೀವು. ನಾನು ಹೇಳಿದ್ದ ಆ ಥರ ಅಲ್ಲ, ನಮ್ಮನ್ನು ನಾವೇ ಕೇರ್ ಮಾಡಬೇಕು. ಸಾವಿರ ಜನ ಸಾವಿರ ಥರ ಮಾತಾಡಲಿ, ನಾವಷ್ಟು ಥರ ಅಡುಗೆ ಮಾಡಿ ಊಟ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಊಟಕ್ಕೆ ಬಡಿಸ್ತೀವಲ್ವ, ಯಾರಾದರೂ ಚೆನ್ನಾಗಿದೆ ಅಂತ ಹೇಳ್ತೀವ? ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅಮ್ಮ ಚೆನ್ನಾಗಿದೆ ಅಂತ ಬಾಯಿ ತುಂಬ ಹೇಳ್ತಾರೆ. ಅದೇ ಅತ್ತೆ, ಅದೇ ಮಾವ, ಅದೇ ಗಂಡ ಹೇಳ್ತಾರಾ? ಇಲ್ಲ, ಬಾಯಿ ಮುಚ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಅದೇ ಒಂದು ಚೂರು ಎಡವಟ್ಟಾಯಿತು ಅಂತಂದರೆ ಅಯ್ಯೋ ನಮ್ಮನ್ನು ಕೀರೆ ಸೊಪ್ಪು ತೊಳೆದಂಗೆ ನಮ್ಮಪ್ಪ ನಮ್ಮ ಅವ್ವನ ಕಾಲದಿಂದನೂ ಎಲ್ಲರನ್ನೂ ಕರ್ಕೊಂಬಂದು ತೊಳೆದು ಗುಡಿಸಿ ತಳ್ಳಿಬಿಡ್ತಾರೆ, ಹಂಗೆ ಹುಣಸೆಹಣ್ಣು ಹಾಕೋದು ಉಜ್ಜಿ ಉಜ್ಜಿ ತೊಳೆದು ಬಿಡ್ತಾರೆ ಆ ಕಡೆ, ಹೌದಲ್ವಾ? ಆದರೆ ಹೆಣ್ಮಕ್ಳಿಗೆ ಆಸೆ ಏನಂತಂದರೆ ಅಟ್ಲೀಸ್ಟ್ ಒಂದು ಮಾತು ಚೆನ್ನಾಗಿದೆ ಕಣೆ ಇವತ್ತು ಅಂದ್ಬಿಟ್ರೆ ಅದ್ರ ಮಾರನೇ ದಿನ ಏನು ಮಾಡಲಿ, ಇವತ್ತು ಇದು ಮಾಡಿದೆ, ನಾಳೆ ಏನು ಮಾಡಲಿ, ನನ್ನ ಗಂಡ ಚೆನ್ನಾಗಿದೆ ಅಂತ ಹೇಳ್ತಾರೇನೋ, ನನ್ನ ಮಕ್ಕಳು ಚೆನ್ನಾಗಿದೆ ಅಂತ ಹೇಳ್ತಾರೇನೋ, ಅತ್ತೆ ಮಾವ ಚೆನ್ನಾಗಿದೆ ಅಂತ ಹೇಳ್ತಾರೇನೋ, ಅಡುಗೆ ಮಾಡೋದನ್ನು ಹೆಂಗೆ ಮಾಡಲಿ ಅಂತ ಹುಡುಕ್ತಾ ಇರುತ್ತೆ ಮನಸ್ಸು. ಅದು ಹೆಂಗಾದರೂ ಆಗಲಿ, ಅವಳು ಅಡುಗೆ ಕಲ್ತಿರಲಿ ಕಲಿದೇ ಹೋಗಿರಲಿ, ಪ್ರತಿಯೊಬ್ಬ ಹೆಣ್ಣಿನ ಮನಸ್ಸಲ್ಲಿ ಅದು ಬಂದೇ ಬರುತ್ತೆ, ಹೌದಲ್ವಾ? ಊಟ ಎಲ್ಲ ಬಡಿಸ್ತೀವಿ, ಊಟ ಎಲ್ಲ ಆದಮೇಲೆ ಒಬ್ಬರು ಒಂದು ಮಾತು ಕೇಳೋದಿಲ್ಲ, ನೀನು ಊಟ ಮಾಡಿದ್ಯಾ ಅಂತ. ಅಥವಾ ಊಟ ನೀನು ನಮ್ಮದೆಲ್ಲ ಆಯಿತು ತಾನೇ, ಫಸ್ಟ್ ನೀನು ಯಾಕೆ ಊಟ ಮಾಡು ಅಂತನಾದರೂ ಹೇಳ್ಬೋದು. ನೀವು ಊಟ ಮಾಡಿದ್ಯಾ ಅಂತ ಕೇಳದೇ ಇದ್ರೂ ಪರವಾಗಿಲ್ಲ, ನಮ್ಮದೆಲ್ಲ ಆಯ್ತಲ್ಲಮ್ಮ ನೀನು ಹಾಕೊಂಡು ಊಟ ಮಾಡು, ಇನ್ನೆಷ್ಟೊತ್ತಿಗೆ ಊಟ ಮಾಡ್ತೀಯ ಅಂತ ಒಂದು ಮಾತು ಗಂಡ ಹೇಳ್ಬಿಡ್ಲಿ, ಎಷ್ಟು ಖುಷಿಯಾಗಿರತ್ತೆ. ಅದೇ ಅತ್ತೆ ಬಾಯಲ್ಲಿ ಆ ಮಾತು ಕೇಳಿಬಿಟ್ರೆ ಅಮ್ಮನಿಗಿಂತನೂ ಹೆಚ್ಚಾಗ್ಬಿಡ್ತಾರೆ ಅತ್ತೆ ಅನ್ನಿಸ್ಕೊಂಡವರು, ಹೌದಾ ಅಲ್ವಾ? ಆದರೆ ಕೇಳೋರು ಯಾರೂ ಇರಲ್ಲ, ಯಾಕೆಂದರೆ ಆಕೆನೂ ಸೊಸೆಯಾಗಿ ಅತ್ತೆ ಆಗಿರೋದು. ಈ ಸಂದರ್ಭಗಳನ್ನ ಅತ್ತೆ ಆಗಿರೋರು ಅದನ್ನು ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ಅದು ಅರ್ಧದಷ್ಟಾರು ನನ್ನ ಸೊಸೆ ಕಷ್ಟಪಟ್ಟಿದ್ದಾಳಾ ಇಲ್ವಲ್ಲ, ನಾನು ಪಟ್ಟಿರೋ ಕಷ್ಟನ ಅವಳು ಪಟ್ಟಿಲ್ವಲ್ಲ ಅನ್ನೋದನ್ನು ಬಿಟ್ಟರೆ ಮನಸ್ಥಿತಿಗಳನ್ನ ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಹೆಣ್ಮಕ್ಳಿಗೊಂದು ನಾಲ್ಕು ಕಿವಿ ಮಾತು ಏನಂತಂದರೆ, ನಮ್ಮನ್ನು ಯಾರೂ ಕೇರ್ ಮಾಡೋರಿಲ್ಲ, ನಮ್ಮನ್ನು ನೋಡ್ಕೊಳ್ಳೋರಿಲ್ಲ. ಮದುವೆ ಆದ ತಕ್ಷಣ ಜೀವನ ಶುರುವಾಗುತ್ತೆ ಹೊರತು ಮುಗಿಯೋದಿಲ್ಲ. ಒಂದು ಡ್ರೆಸ್ ಹಾಕೋಬೇಕಾದ್ರೂ ನಿನ್ಗೆ ಈ ವಯಸ್ಸಲ್ಲಿ ಹಾಕೋಬೇಕಾ ಅಂತಾರೆ. ಮದುವೆ ಆಗಿ ಒಂದು ಮಗು ಆದ ತಕ್ಷಣ ನಿಂಗೆ ಈ ವಯಸ್ಸಲ್ಲಿ ಹಾಕೋಬೇಕಾ ಅಂತ ಕೇಳ್ತಾರೆ. ನೀನು ಇವಾಗ ಈ ಥರ ಮೇಕಪ್ ಮಾಡ್ಕೋಬೇಕಾ ಅಂತ ಕೇಳ್ತಾರೆ. ಇನ್ನೇನು ಅಚ್ಚುಕಟ್ಟಾಗೆಲ್ಲ ಡ್ರೆಸ್ ಮಾಡ್ಕೊಂಡ್ಮೇಲೆ ಇನ್ನೇ ನಿನಗೆ ಮದುವೆ ಆಯಿತು ಮಕ್ಕಳಾಯ್ತಲ್ಲ ಇನ್ನೇತಿ ನಿನಗೆ ಅಂತ ಕೇಳ್ತಾರೆ. ಒಂದು ವ್ಯಾನಿಟಿ ಬ್ಯಾಗ್ ತೊಗೊಳ್ಳಿ, ಒಂದು ನೈಲ್ ಪಾಲಿಷ್ ತೊಗೊಳ್ಳಿ, ಚೆನ್ನಾಗಿರೋ ಡ್ರೆಸ್ ತೊಗೊಳ್ಳಿ, ಏನೇ ತಗೊಂಡ್ರು ಇನ್ನೇನಕ್ಕೆ ನಿನಗೆ ಅನ್ನೋದು ಬರುತ್ತೆ. ಒಂದು ಹೆಣ್ಣಿಗೆ ಯಾಕಾಗಿ ಬರುತ್ತೆ, ಗಂಡಿಗೆ ಯಾಕೆ ಬರೋದಿಲ್ಲ? ಹೆಣ್ಣು ಅಂದ್ರೇ ಎಲ್ಲ ಮುಗಿದೋಯ್ತು, ಗಂಡು ಅಂದ್ರೇ ಶುರುನಾ? ಖಂಡಿತ ಇಲ್ಲ. ಹೆಣ್ಣಾಗಿ ತಿಳ್ಕೊಳ್ಬೇಕಾಗಿರೋದು ತುಂಬ ಇದೆ. ಯಾರನ್ನೂ ಮೆಚ್ಚಿಸ್ಲಿಕ್ಕೆ ಹೋಗಬೇಡಿ. ಎಲ್ಲರದು ಊಟ ಆದ ತಕ್ಷಣ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತೀವಿ, ಅದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಊಟ ಆದ ತಕ್ಷಣ ನಮ್ಮನ್ನು ಹೊಗಳ್ತಾರೆ ಅಂತ ತಿಳ್ಕೊಬೇಡಿ. ತಪ್ಪಾದರೆ ಮಾತ್ರ ನಮ್ಮನ್ನು ಬೈಯೋದು, ಚೆನ್ನಾಗಿದ್ರೆ ಯಾರೂ ಬೈಯೋದಿಲ್ಲ. ಊಟ ಆದ ತಕ್ಷಣ ಫಸ್ಟು ನಾವು ಊಟ ಮಾಡೋದನ್ನು ಕಲಿಬೇಕು, ನಮ್ಮ ಆರೋಗ್ಯವನ್ನು ನಾನು ನೋಡ್ಕೊಳ್ಳೋದು ಕಲಿಬೇಕು. ನಮ್ಮ ಮನಸ್ಸಿನ ಆರೋಗ್ಯ ಮೇಯ್ನ್ ಮುಖ್ಯ. ದೇಹದ ಆರೋಗ್ಯ ಒಂದು ಭಾಗ ಆದರೆ ಮನಸ್ಸಿನ ಆರೋಗ್ಯ ಅದು 10 ಪಟ್ಟಷ್ಟು ನಾವು ತುಂಬ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಯಾವತ್ತು ಮನಸ್ಸು ಹಾಳಾಗುತ್ತೋ ನಮ್ಮ ದೇಹದ ಆರೋಗ್ಯ ತನ್ನ ತಾನೇ ಕುಸಿತಾ ಬರುತ್ತೆ. ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಯಾವತ್ತೂ ನನ್ನ ಗಂಡ ಹೊಗಳ್ತಾರೆ, ಅತ್ತೆ ಮಾವ ಹೊಗಳ್ತಾರೆ ಅಂತ ಖಂಡಿತ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ನನ್ನ ಮಕ್ಕಳು ನನ್ನ ಸಾಕ್ತಾರೆ ಅಂತ ಒಂದು ಕನಸನ್ನು ಕಟ್ಕೊಳ್ಳೋಕೆ ಹೋಗಬೇಡಿ. ನಮ್ಮ ನೋವನ್ನು ನಾವು ತಿನ್ಕೊಂಡು ನಮ್ಮ ಜೀವನ ಮಾಡ್ತೀವಿ, ಆದರೆ ಯಾವುದೇ ನೋವನ್ನು ಬಚ್ಚಿಟ್ಕೊಂಡು ಅದನ್ನು ಜೀವನ ಮಾಡು ಅಂತ ಯಾರೂ ಹೇಳಿಲ್ಲ. ಒಂದು ಜ್ವರ ಬಂತು, ತಲೆನೋವು ಬಂತು, ಒಂದು ಮಗು ತಾಯಿ ಆದಾಗ ಅಥವಾ ಒಂದು ಮದುವೆ ಆದಮೇಲೆ ಒಂದು ಹೆಣ್ಮಗಳು ದೇಹದ ಪ್ರತಿಯೊಂದು ಅಂಗಾಂಗಗಳು ಬದಲಾಗ್ತಾ ಹೋಗುತ್ತೆ, ಪ್ರಕೃತಿನೇ ಬದಲಾಗ್ತಾ ಹೋಗುತ್ತೆ. ಕೆಲವ್ರಿಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ, ಕೆಲವ್ರಿಗೆ ಗರ್ಭಕೋಶ ತೊಂದರೆ ನೋವುಗಳು ಬರ್ತಾ ಇರುತ್ತೆ, ಏನೂ ತೊಂದರೆ ಇರೋದಿಲ್ಲ, ಗರ್ಭಕೋಶ ನೋವು ಬರುತ್ತೆ, ಬ್ರೆಸ್ಟ್ಗಳು ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ. ಅದರಲ್ಲೂ ಮಕ್ಕಳಾದ್ಮೇಲಂತೂ 108 ಥರದ ತೊಂದರೆಗಳು. ಯಾಕೆಂದರೆ ನಮ್ಮ ದೇಹನ ಛಿದ್ರ ಛಿದ್ರ ಮಾಡಿಕೊಂಡೆ ನಮ್ಮ ದೇಹದ ಅಂಗಾಂಗಗಳೆಲ್ಲ ಛಿದ್ರ ಆಗಿರುತ್ತೆ. ಮದುವೆ ಮಕ್ಕಳಾಗೋಕ್ಕೂ ಮುಂಚೆ ಇದ್ದ ಶರೀರ ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ಇರೋದಿಲ್ಲ ಅಲ್ವಾ? ಅಂಥದ್ದೆಲ್ಲ ಶರೀರದಲ್ಲಿ 108 ನ್ಯೂನತೆಗಳು ಇರುತ್ತೆ. ಅದನ್ನೆಲ್ಲ ಸಹಿಸ್ಕೊಂಡು ನಾವು ಮಾಡಬೇಕು ನಿಜ, ಆದರೆ ಸಹಿಸ್ಕೊಂಡು ಜೀವನ ಮಾಡು ಅಂತ ಯಾರೂ ಹೇಳಿಲ್ಲ. ಗಂಡ ಇವತ್ತು ನಾನು ಬೈತಾರೆ, ನಾನೇನಾದ್ರು ಹುಷಾರಿಲ್ಲ ಅಂತ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಂತಂದರೆ ನನ್ನ ಹತ್ರ ದುಡ್ಡಿಲ್ಲ, ನನ್ನ ದಿನ ದಿನ ನರಳಾಟ ಆಯಿತು, ನಿನ್ನ ದಿನ ಇದೇ ಕತೆ ಆಯಿತು ಅಂತ ಬೈತಾರೆ ಅಂತ ನಾವೇನಾದ್ರೂ ಅದನ್ನು ಕಡೆಗಣಿಸ್ತು ಅಂದರೆ ನಮ್ಮ ಜೀವಕ್ಕೆ ನಾವೇ ಕುತ್ತಾಗಿರ್ತೀವಿ. ಯಾರು ಏನಾದರೂ ಅಂದ್ಕೊಳ್ಳಿ, ಗೌರ್ನಮೆಂಟ್ ಹಾಸ್ಪಿಟ್ಲು ಬೇಕಾದಷ್ಟು ಪೇಷಂಟ್ಸ್ಗಳು ಹೋಗ್ತಾರೆ, ಯಾರೂ ಏನು ಕತ್ತಿಡ್ದು ದೂಕೋದಿಲ್ಲ. ಏನೇ ಪ್ರಾಬ್ಲಮ್ ಆದ್ರೂ ಗಂಡನ ಕೇಳಲಿಲ್ಲ ಅಂದ್ರೂ, ಗಂಡ ಕರ್ಕೊಂಡೋಗ್ಲಿಲ್ಲ ಅಂತಂದ್ರೂ ನಾವಾಗೆ ನಿಂತು ನಾವು ಹೋಗಿ ನಾವು ತೋರಿಸ್ಕೊಂಡು ಬರಬೇಕು ಹೊರತು ಗಂಡನ ಕೈ ಕಾಯೋದು ಖಂಡಿತ ತಪ್ಪು ಅಂತ ನಾನು ಹೇಳ್ತೀನಿ. ಟೈಮು ಸರಿಯಾಗಿ ಊಟ ಮಾಡಬೇಕು, ಟೈಮು ಸರಿಯಾಗಿ ನಿದ್ರೆ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಸಾಧ್ಯವಾದಷ್ಟು ನಮ್ಮ ದೇಹವನ್ನು ಮನೆಯಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರೂ ನನಗೋಸ್ಕರ ಅಂತ ಅನ್ನೋದನ್ನು ನಾವು ಟೈಮ್ ಕೊಟ್ಕೋಬೇಕಾಗತ್ತೆ. ಒಂದು ಮನಸ್ಸು ನೆಮ್ಮದಿಗೋಸ್ಕರ ಕೆಲವರು ದೇವಸ್ಥಾನಕ್ಕೆ ಹೋದರೆ, ಕೆಲವರು ಫಿಲಮ್ ನೋಡ್ತಾರೆ, ಕೆಲವರು TV ನೋಡ್ತಾರೆ, ಕೆಲವರು ಮೊಬೈಲ್ ನೋಡ್ತಾರೆ, ಇನ್ನು ಕೆಲವ್ರ ಜೊತೆ ಮಾತಾಡ್ತಾ ಇರ್ತಾರೆ, ಕೆಲವರು ಸಂಗೀತ ಕೇಳ್ತಾರೆ, ಕೆಲವರು ಸೈಲೆಂಟಾಗಿ ಕೂತ್ಕೊಂಡು ಹಂಗೆ ರಿಲ್ಯಾಕ್ಸ್ ಮಾಡ್ಕೊಳ್ತಾರೆ, ಇನ್ನು ಕೆಲವರು ಪ್ರಕೃತಿ ಮಧ್ಯದಲ್ಲಿ ಇರಬೇಕು ಅಂತ ಬಯಸ್ತಾರೆ. ಬಟ್ ಅವ್ರವ್ರ ಚಾಯ್ಸ್ ಅದು. ಬಟ್ ನಮಗೋಸ್ಕರ ಅಂತ ನಾವು ಟೈಮ್ ಕೊಡಬೇಕಾಗತ್ತೆ. ಚಾಯ್ಸ್ ಯಾವುದಾದ್ರೇನು ನಮಗೋಸ್ಕರ ಅಂತ ನಾವು ಟೈಮ್ ಕೊಡಬೇಕಾಗತ್ತೆ. ಪ್ರತಿ ದಿನವೂ ನನಗೋಸ್ಕರ ಒಂದು ಹಾಫ್ ಆನ್ ಅವರ್, ಒಂದು ಮುಕ್ಕಾಲು ಗಂಟೆ, 1 ಗಂಟೆ ಈ ಥರ ಒಂದು ಸ್ವಲ್ಪ ಟೈಮ್ ಕೊಟ್ಕೊಂಡಾಗ ನಮ್ಮ ಬೇಕು ಬೇಡಗಳು ಎಲ್ಲ ಗೊತ್ತಾಗುತ್ತೆ, ನಮ್ಮ ದೇಹದಲ್ಲಿ ಆಗೋ ಬದಲಾವಣೆಗಳು ಎಲ್ಲವೂ ಗೊತ್ತಾಗುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ 30 ವರ್ಷ ಆದ ತಕ್ಷಣ ಮುಗ್ದೋಯ್ತು ಜೀವನ ಅಂತ ಅನ್ನೋದಲ್ಲ. ಮದುವೆ ಆಗಿ ಮಕ್ಕಳಾದ ತಕ್ಷಣವೇ ಲೈಫೇ ಇಲ್ಲಿಗೆ ಮುಗೀತು ಅನ್ನೋದಲ್ಲ. ಜೀವನ ಶುರುವಾಗೋದೇ ಅಲ್ಲಿಂದ ಅಂತ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ನಮ್ಮ ಜೀವನ ದೇಹದಲ್ಲಿ ಬದಲಾವಣೆಗಳು, ತಲೆ ಕೂದಲು ಉದುರೋಕೆ ಶುರುವಾಗುತ್ತೆ, ಕಣ್ಣು ಮಂಜಾಗೋದಕ್ಕೆ ಶುರುವಾಗುತ್ತೆ, ಬ್ರೆಸ್ಟ್ಗಳಲ್ಲಿ ನೋವು ಬರೋಕ್ಕೆ ಶುರುವಾಗುತ್ತೆ, ಬ್ರೆಸ್ಟು ಕೆಲವೊಂದು ಸಲ ಕರೆಂಟ್ ಪಾಸ್ ಆದಂಗೆ ಆಗುತ್ತೆ ಬ್ರೆಸ್ಟಲ್ಲಿ, ಆಮೇಲೆ ಕೆಳಗಡೆ ಹೊಟ್ಟೆ ನೋವು ಬರೋಕ್ಕೆ ಶುರುವಾಗುತ್ತೆ, ಬ್ಲೀಡಿಂಗ್ ಜಾಸ್ತಿ ಆಗೋಕ್ಕೆ ಶುರುವಾಗುತ್ತೆ. ಕೆಲವರಿಗೆ ವೈಟ್ ಬಟ್ಟೆ ಅಂತ ನಾವೇನು ಹೇಳ್ತೀವಿ, ಬಿಳಿ ಮುಟ್ಟು ಅಂತ, ಅದಾಗೋಕ್ಕೆ ಶುರುವಾಗುತ್ತೆ. ಸೊಂಟ ನೋವು ಶುರುವಾಗುತ್ತೆ. ಸಿ ಸೆಕ್ಷನ್ ಆಯಿತು ಅಂತಂದರೆ ಪಾಪ ಜೀವಮಾನ ಪೂರ್ತಿ ನೋವುಗಳನ್ನು ಅನುಭವಿಸ್ಬೇಕು. ಅದ್ರ ಜೊತೆಗೆ ಕೆಲವರಿಗೆ ವಾತ ಪಿತ್ತ ಕಫ ಅಂತ ಇರುತ್ತೆ ದೇಹದ ಒಂದು ಪ್ರಕೃತಿ, ಅದ್ರಗಳಿಂದನೂ ನೋವು ಶುರುವಾಗುತ್ತೆ. ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಇನ್ನು ಕೆಲವರಿಗೆ ಮಂಡಿಗಳು ಎಳ್ಕೊಳ್ಳೋಕೆ ಶುರುವಾಗುತ್ತೆ. ಏನೋ ಈ ವಯಸ್ಸಿಗೆ ಇಷ್ಟೊಂದು ರೋಗಗಳ ನಿನಗೆ, ಏನು ಮಹಾ ವಯಸ್ಸಾಗೋಗಿದೆಯಾ? ಮಹಾ ವಯಸ್ಸಾಗಿದೆ ಅನ್ನೋದು ಮುಖ್ಯ ಅಲ್ಲ. ಆ 30 ವರ್ಷ ಹಿಂದೆ ಇದ್ದಂಥ ಫುಡ್ಗೂ ಇವತ್ತಿನ ಫುಡ್ಗೂ ವ್ಯತ್ಯಾಸ ತಿಳ್ಕೊಬೇಕು. ಇವತ್ತಿನ ಮಕ್ಕಳಲ್ಲಿ ಅಷ್ಟೊಂದು ರುಜುಬಲ ಇಲ್ಲ ಅನ್ನೋದನ್ನು ತಿಳ್ಕೊಬೇಕು. ವಯಸ್ಸು ಯಾವುದಾದ್ರೇನು, ನಮ್ಮ ದೇಹದಲ್ಲಿ ಆಗೋ ತೊಂದರೆಗಳು ಪ್ರತಿ ಹೆಣ್ಣಿಗೂ ಆಗುವ ಅಂಥದ್ದೇ ಹೊರತು ಆಗದೇ ಇರೋವಂಥದ್ದು ಏನೂ ಇಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಅತ್ತೆ ಆಗಿರೋರೇ ಆಗಲಿ, ಗಂಡ ಆಗಿರೋರೇ ಆಗಲಿ, ಅದನ್ನು ತಿಳ್ಕೊಂಡು ಆ ಹೆಣ್ಮಗಳಿಗೆ ಒಂದು ಸರಿ ಮಾಡ್ಕೊ ಹೋಗ್ಬೇಕು ಅನ್ನೋದು ಬಿಟ್ಟು ಹಂಗಿಸ್ತಾ ಇರ್ತಾರೆ. ಖಂಡಿತವಾಗ್ಲೂ ಅದಕ್ಕೆಲ್ಲ ಹೆದರ್ಕೊಳ್ಳೋಕೆ ಹೋಗಬೇಡಿ. ನಿಜವಾಗ್ಲೂ ನಿಮ್ಗೆ ಯಾರೂ ತೋರಿಸ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವಾಗಿ ನೀವೇ ಹಾಸ್ಪಿಟಲ್ಗೆ ಹೋಗಿ ಪ್ರತಿಯೊಂದನ್ನು ಚೆಕಪ್ ಮಾಡಿಸ್ಕೊಳ್ಳಿ. BP, sugar, ಅಥವಾ ಹೊಟ್ಟೆ ನೋವ್ತಾ ಇದ್ದರೆ ಒಂದು ಸ್ಕ್ಯಾನಿಂಗು, ಬ್ರೆಸ್ಟಲ್ಲಿ ಏನಾರು ಪ್ರಾಬ್ಲಮ್ ಬಂದಿದೆಯಾ ಅದನ್ನು ತೋರಿಸ್ಕೊಳ್ಳಿ. ಆಮೇಲೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಮೇಯ್ನು ಕೊಲೆಸ್ಟ್ರಾಲು, ಆಮೇಲೆ ಥೈರಾಯ್ಡ್ ಸಮಸ್ಯೆ ಇದೆಯಾ, ಇದನ್ನೆಲ್ಲನೂ ನಾವು ಟೆಸ್ಟ್ ಮಾಡಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ನಮ್ಮ ಲೈಫಲ್ಲಿ ನಾವು ತುಂಬಾ ಕಷ್ಟಗಳನ್ನ ಪಡಬೇಕಾಗತ್ತೆ ಸ್ನೇಹಿತರೆ. 30 ವರ್ಷ ಆದಮೇಲೆ ಜೀವನ ಮುಗ್ದೋಯ್ತು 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 ಅನ್ನೋರ ಎದುರುಗಡೆ ನಾವು 60 ವರ್ಷ ಆದ್ರೂ ನಾವು ಆರೋಗ್ಯದಿಂದ ಇರಬೇಕು, ನಗ್ನಗ್ತಾ ಇರಬೇಕು, ಖುಷಿಯಿಂದ ಇರಬೇಕು ಅಂತಂದರೆ ನಾವು ಕೆಲವೊಂದು ನಿರ್ಧಾರಗಳನ್ನು ನಾವು ತಗೋಬೇಕಾಗುತ್ತೆ. ಮನೆಯಲ್ಲಿ ಆಗಲೇ ಹೇಳಿದ್ನಲ್ಲ, ನಮಗೋಸ್ಕರ ಟೈಮ್ ಕೊಟ್ಕೊಳ್ಳೋದು, ಟೈಮು ಸರಿಯಾಗಿ ಊಟ ಮಾಡೋದು, ಟೈಮು ಸರಿಯಾಗಿ ನಿದ್ರೆ ಮಾಡೋದು, ನಮ್ಮನ್ನು ನಾವು ಪ್ರೀತಿಸೋದು, ಇದ್ರ ಜೊತೆಗೆ ಬೇರೆಯವ್ರಿಗೆ ನೋವನ್ನು ಕೊಡದೇ ಇರೋ ಹಾಗೆ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡು ನಮ್ಮ ಲೈಫನ್ನು ಖುಷಿಯಿಂದ ಕಳೆಯೋದು, ನಮ್ಮ ಆರೋಗ್ಯದಲ್ಲಿ ಆಗೋ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಗಮನಿಸೋದು, ಸಣ್ಣ ಪುಟ್ಟ ತೊಂದರೆಗಳಿಗೂ ಸಹ ನಮ್ಮ ಆರೋಗ್ಯದಲ್ಲಿ ಆಗುವಂಥ ಪ್ರತಿಯೊಂದು ತೊಂದರೆಗಳಿಗೂ ಒಂದು ಪರಿಹಾರ ಅಂತ ಇರುತ್ತೆ ಡಾಕ್ಟರ್ ಹತ್ರ, ಅಲ್ಲಿಗೆ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳುವಂಥದ್ದು, ಇದನ್ನೆಲ್ಲವನ್ನೂ ನಾವು ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಮೇಯ್ನಾಗಿ ನಾವುಗಳು ಮನೆಯಲ್ಲಿ ಮುಗ್ಲುಳಿ ಥರ ಬಿತ್ಕೋತೀವಿ. ಖಂಡಿತ ಅದು ಭಾರಿ ತಪ್ಪು. ಹೌದು, ಯಾವುದೋ ಒಂದು ಮೂಲೆಯಲ್ಲಿ ಏನಕ್ಕೋ ಬೇಡ ಬಿಸಾಕು, ಟೈಮ್ ಬೇಕಾದಾಗ ಯೂಸ್ ಮಾಡ್ಕೊ ಅನ್ನೋ ರೀತಿನ ನಮ್ಮ ಲೈಫನ್ನ ನಾವೇ ತಳ್ಕೊಂಡ್ಬಿಟ್ಟಿರ್ತೀವಿ. ನಮ್ಮ ಲೈಫನ್ನ ನಾವು ಯಾರು ಗುರ್ತಿಸೋದು ಬೇಡ, ನಮ್ಮ ಲೈಫನ್ನ ನಾವೇ ಗುರ್ತಿಸ್ಕೋಬೇಕು, ನಮ್ಮನ್ನು ನಾವೇ ಪ್ರೀತಿಸ್ಕೋಬೇಕು. ಏನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಮುಖ ತೊಳೆದು ನೀಟಾಗಿ ಹಣೆಗಿಟ್ಟು, ಕಣ್ಣಿಗೊಂದು ಕಾಡಿಗೆ ಹಚ್ಚಿ, ಹಣೆಗೊಂದು ಬೈತಲೆ ಹತ್ರ ಒಂದು ಬಟ್ಟಿಟ್ಟು ನೀಟಾಗಿ ತಲೆ ಬಾಚ್ಕೊಂಡು ಇದ್ದರೆ ಎಷ್ಟು ಖುಷಿ ಆಗುತ್ತೆ ಎಲ್ಲರಿಗೂ. ಆಮೇಲೆ ತಿಂಡಿ ಎಲ್ಲ ಮಾಡಾದ್ಮೇಲೆ ಬೇಕಾದ್ರೆ ಹೋಗಿ ಸ್ನಾನ ಮಾಡಿ. ಮನೆಯಲ್ಲಿ ಎಷ್ಟೋ ಸೀರೆಗಳು, ಚೂಡಿದಾರಗಳು ಎಲ್ಲ ಇರುತ್ತೆ, ಎಲ್ಲ ಬಿಟ್ಟು ಒಂದು ನೈಟಿ ಸಿಗಿಸ್ಕೊಂಡು ನಿಂತ್ಕೋತೀವಿ. ಓಕೆ, ನೈಟಿ ಹಾಕ್ಕೊಳ್ಳಿ, ಬೇಡ ಅಂತ ಅನ್ನೋದಿಲ್ಲ. ಅವ್ರವ್ರಿಗೆ ಸರಿ ಹೊಂದೋ ಅಂಥ ಒಂದು ಬಟ್ಟೆಗಳನ್ನು ಹಾಕ್ಕೊಳ್ಳಿ, ಬೇಡ ಅಂತ ಅನ್ನೋದಿಲ್ಲ. ಆದರೆ ನಾನು ಅಚ್ಚುಕಟ್ಟಾಗಿ ನಮ್ಮನ್ನು ನಾವು ಪ್ರೀತಿಸಬೇಕು, ನಾವು ಅಚ್ಚುಕಟ್ಟಾಗಿ ಕಾಣಬೇಕಲ್ವಾ? ಒಂದು ಸಲ ನಾವು ಆ ಥರ ಮೇಕಪ್ ಮಾಡ್ಕೊಂಡು ಒಂದು ಸಲ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿ, ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತೀವಿ. ಆವಾಗ ನಮ್ಮಲ್ಲಿ ಎಷ್ಟು ಖುಷಿ ಬರುತ್ತೆ, ಎಷ್ಟು ಹುಮ್ಮಸ್ ಬರುತ್ತೆ ಅಲ್ವಾ ಸ್ನೇಹಿತರೆ.
ಯಾವತ್ತಿಗೆ ಆದ್ರೂ ಅಷ್ಟೇ, ನಾನು ಹೇಳೋದು ಒಂದೇ ಮಾತು, ಯಾರಿಗೆ ಆದರೂ ಅಷ್ಟೇ, ಇನ್ನೊಬ್ಬರು ಬಂದು ನಮ್ಮನ್ನು ಪ್ರೀತಿಸ್ತಾರೆ, ನಮ್ಮನ್ನು ಕಾಪಾಡ್ತಾರೆ, ನಮ್ಮನ್ನು ಹೊಗಳ್ತಾರೆ, ನಮ್ಮನ್ನು ನೋಡ್ಕೊಳ್ತಾರೆ, ನಮ್ಮನ್ನು ಕೇರ್ ಮಾಡ್ತಾರೆ ಅನ್ನೋದನ್ನು ಖಂಡಿತ ಬಿಟ್ಬಿಡಿ. ನಮ್ಮನ್ನು ನಾವೇ ನೋಡ್ಕೋಬೇಕು, ನಮ್ಮನ್ನು ನಾವೇ ಪ್ರೀತಿಸಬೇಕು, ನಮ್ಮ ಬಗ್ಗೆ ನಾವೇ ಕಾಳಜಿ ತಗೋಬೇಕು. ನನ್ನ ಮನಸ್ಸಿನ ಖುಷಿ ನಮ್ಮ ಮುಖ್ಯ ಅನ್ನೋದನ್ನು ನಾವು ಫಸ್ಟು ತಿಳ್ಕೋಬೇಕು. ನಮ್ಮ ಮನಸ್ಸಿನ ಖುಷಿ ಎಷ್ಟು ಚೆನ್ನಾಗಿರುತ್ತೋ, ನಮ್ಮ ಮನಸ್ಸು ಯಾವ ಖುಷಿಯಿಂದ ಇರುತ್ತೋ, ಇಡೀ ಮನೆಯೇ ನಂದನವನವಾಗಿರುತ್ತೆ. ನನ್ನ ಮನಸ್ಸು ನೋವ್ತಾ ಇದ್ದರೆ ನಮ್ಮ ಮನೇನೂ ಮನೇನೂ ನಗ್ನಗ್ತಾ ಇರಲ್ಲ, ಮನೇಲಿರೋರು ನಗ್ನಗ್ತಾ ಇರಲ್ಲ, ಗಂಡನಿಗೂ ಸಹ ನೆಮ್ಮದಿಯಿಂದ ಇರೋಕ್ಕಾಗೋದಿಲ್ಲ. ಗಂಡನಿಗೆ ಗೊತ್ತಾಗೋದಿಲ್ಲ. ಏನಾದ್ರು ತೊಂದರೆಗಳಾದಾಗ, ಅವಘಡಗಳಾದಾಗ, ಅಪಘಾತಗಳಾದಾಗ, ಕೆಲಸಗಳಲ್ಲಿ ಎಡವು ತೊಡಗುಗಳಾದಾಗ ಯಾತ್ರಿಂದ ಅಂತ ಗೊತ್ತಾಗೋದಿಲ್ಲ. ಆದರೆ ಒಂದು ಹೇಳ್ತೀನಿ, ಅಷ್ಟೊಂದೆಲ್ಲ ಪ್ರಾಬ್ಲಮ್ ಅವ್ನು ಫೇಸ್ ಮಾಡ್ತಾ ಇದ್ದಾನೆ ಅಂತಂದರೆ ಇಲ್ಲಿ ಹೆಂಡ್ತಿ ನೋಡ್ಕೊಂಡ್ರೆ ತಾನೇ ಅದೇ ಭಗವಂತ ನಿನಗೊಂದು ದಾರಿ ಮಾಡಿಕೊಡೋದು. ಮೊದಲನೇದಾಗಿ ಹೆಂಡತಿ ಬಗ್ಗೆ ಕಾಳಜಿ ವಹಿಸಿ. ವಂಶ ಉದ್ಧಾರ ಮಾಡೋದಕ್ಕೆ ಹೆಣ್ಣಾದ್ರೇನು ಗಂಡಾದ್ರೇನು, ಸೊಸೆ ಅಂತ ತಗೊಂಬರ್ತೀರಲ್ವಾ, ಹೌದಾ ಅಲ್ವಾ? ನನ್ನ ಮನೆ ಬೆಳಗಬೇಕು, ನನ್ನ ಮಗನ ಜೀವನ ಉದ್ಧಾರ ಮಾಡಬೇಕು, ನನ್ನ ಮಗನ ಲೈಫಲ್ಲಿ ಅವಳೊಬ್ಳು ತಾಯಿಯಾಗಿರಬೇಕು, ನಮ್ಮ ವಂಶ ಉದ್ಧಾರ ಮಾಡಬೇಕು ಅಂತ ಒಂದು ಮನೆಯಿಂದ ಒಂದು ಹೆಣ್ಣನ್ನು ತನ್ಬೇಕಾದ್ರೆ ಒಂದು ಮಗಳ ಸ್ಥಾನನ, ಒಂದು ತಾಯಿ ಸ್ಥಾನನ ನೀವು ಕೊಟ್ಟ ಮೇಲೆ ಅದನ್ನು ಪಾಲನೆ ಮಾಡ್ಕೊಂಡು ಹೋಗಬೇಕು ಹೊರತು ಖಂಡಿತವಾಗ್ಲೂ ಅದು ತದ್ವಿರುದ್ಧವಾಗಿ ಹೋಗಬಾರ್ದು ಅಂತ ಹೇಳ್ತೀನಿ. ಹೆಣ್ಮಕ್ಳು ಯಾರೇ ನಮ್ಮ ಬಗ್ಗೆ ಕಾಳಜಿ ತೋರಿಸ್ತಿದ್ರು ಪರವಾಗಿಲ್ಲ, ನಮ್ಮ ಬಗ್ಗೆ ನಾವು ಕಾಳಜಿ ತೋರಿಸ್ಕೊಳ್ಳೋಣ, ನನ್ನನ್ನು ಪ್ರೀತಿಸೋಣ ಅಂತ ನಾವು ಯಾವತ್ತು ನಾವು ಕೇರ್ ತಗೋತೀವೋ ಅವತ್ತಿಗೆ ನಾವು ಉದ್ಧಾರ ಆಗೋದು. ಸ್ವಲ್ಪ ದೈಹಿಕ ಒಂದು ವ್ಯಾಯಾಮಗಳು, ಪ್ರಾಣಾಯಾಮ ಆಗಿರ್ಬೋದು, ಯೋಗ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದಾಗೆ ನಾವು ಖುಷಿಯಾಗಿರುವಂಥ ಕೆಲಸಗಳನ್ನ ನಾವು ಮಾಡ್ಕೋಬೇಕಾಗತ್ತೆ. ಕೆಲವ್ರಿಗೆ ವಯಸ್ಸಾಗೋರ ಜೊತೆ ಮಾತಾಡೋಕೆ ಖುಷಿ ಇರುತ್ತೆ, ಆಗಲೇ ಹೇಳಿದ್ನಲ್ಲ, ಕೆಲವರು ಸಂಗೀತ ಕೇಳೋದು, ಕೆಲವ್ರಿಗೆ ಅವರು ಜೀವನದಲ್ಲಿ ಭರತನಾಟ್ಯ ಕಲಾವಿದರಾಗಿರ್ತಾರೆ, ಅದೊಂದು 5 ನಿಮಿಷ ಡ್ಯಾನ್ಸ್ ಮಾಡೋದವರು ಖುಷಿ ಪಡ್ತಾರೆ. ಈ ಥರನ್ನೆಲ್ಲ ನಮ್ಮ ನಮ್ಮ ಖುಷಿಗಳನ್ನು ನಾವು ಕಂಡ್ಕೊಳ್ತಾ ಹೋದಾಗ ಬದುಕು ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾವು ನಮ್ಮ ಮನಸ್ಸನ್ನು ನೋಯಿಸ್ಕೊಂಡು ನಾವು ಹೋದರೆ ಮುಪ್ಪಿನ ಕಾಲದಲ್ಲಿ ಮಾತ್ರ ತುಂಬ ನೋವನ್ನು ಪಡಬೇಕಾಗತ್ತೆ. ಹಾಗಾಗಿ ಯಾವತ್ತು ಹೆಣ್ಣಿನ ಜೀವನ ಯಾವತ್ತು 30 ವರ್ಷಕ್ಕೆ ಮುಗ್ದೋಗ್ಲಿಲ್ಲ, ಮಕ್ಕಳಾದ ತಕ್ಷಣ, ಮದುವೆ ಆದ ತಕ್ಷಣ ಅಲ್ಲಿಗೆ ಅದು ಕಳೆದೋಗ್ಲಿಲ್ಲ, ಅಲ್ಲಿಂದ ಶುರುವಾಗುತ್ತೆ ಜೀವನ. ಬದುಕೇನು, ಬದುಕಿನ ದಾರಿ ಏನು, ತಪ್ಪದು ಯಾವುದು, ಕೆಟ್ಟದ್ದು ಯಾವುದು, ಆಗು ಹೋಗುಗಳು ಯಾವುದು, ಒಳ್ಳೇದು ಕೆಟ್ಟದ್ದು ಯಾವುದು, ಇದೆಲ್ಲವೂ ಬಾಗಿಲನ್ನ ತೆರೆಯೋ ಅಂಥ ಒಂದು ಏಜಲ್ಲಿ ಏಜ್ ಅದು ಮದುವೆಯಾಗಿ ಮಕ್ಕಳಾದಮೇಲೆ. ಆದರೆ ಇವತ್ತು ಹೆಣ್ಣು ನನಗಿಂತ ಮೇಲ್ ಬರ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಹಂಗಂತಾರ ಗೊತ್ತಿಲ್ಲ, ಅಥವಾ ನಮ್ಮನೆಯವಳಲ್ಲ ಇವಳು ಬೇರೆಯವ್ರ ಮನೆಯಿಂದ ಬಂದು ನಾನು ಸಾಕ್ತಾ ಇದ್ದೀನಿ ಅನ್ನೋ ಅಂತ ಮನಸ್ಸಲ್ಲಿ ತಿಳ್ಕೊಂಡು ಆ ಥರ ಮಾತಾಡ್ತಾರ ನನಗಂತೂ ಗೊತ್ತಿಲ್ಲ. ಬಟ್ ಯಾರ ಮಾತಿಗೂ ಖಂಡಿತ ಹೆಣ್ಮಕ್ಳಾಗಿರೋರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾಕೆಂದರೆ ಕಾನೂನು ಪ್ರಕಾರವಾಗಿ ಮದುವೆ ಆಗಿನೂ ಹೋದ್ಮೇಲೆ ನಮಗೂ ಸಹ ಆ ಮನೇಲಿ ಅಧಿಕಾರ ಇದೆ ಅನ್ನೋದನ್ನು ತಿಳ್ಕೊಬೇಕು. ಗಂಡನ ಕೈನ ಕಾಯಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನನ್ನ ಗಂಡ ನನ್ನ ಬಾ ತಿನ್ನು ಅಂತ ಕರೀತಾನೆ, ಊಟ ಮಾಡು ಅಂತ ಹೇಳ್ತಾನೆ, ಇವತ್ತು ಅಡುಗೆ ಚೆನ್ನಾಗಿದೆ ಅಂತ ಹೇಳ್ತಾನೆ, ಇವತ್ತು ಚೆನ್ನಾಗಿದೆಯಾ ನೀನು ಅಂತ ಹೇಳ್ತಾನೆ, ಬಾ ಹೊರಗಡೆ ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಬರೋಣ ಅಂತ ಕರೀತಾನೆ, ಪಾನಿಪುರಿ ತಿನ್ಕೊಂಬರೋಣ ಅಂತ ಕರೀತಾರೆ ಅಂತೆಲ್ಲ ಕನಸನ್ನು ಖಂಡಿತ ಕಟ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲೋ ಇರ್ತಾರೆ ಒಬ್ಬೊಬ್ಬರು, ಇರಲ್ಲ ಅಂತ ಹೇಳೋದಿಲ್ಲ, ಆದರೆ ಖಂಡಿತ ಆ ಕನಸನ್ನು ಕಟ್ಕೋಬೇಡಿ. ಫಸ್ಟು ಅವ್ರು ಕರೀಲಿ ಬಿಡಲಿ, ನಮ್ಮನ್ನು ನಾವು ಚೆನ್ನಾಗಿರಬೇಕು, ನಮ್ಮನ್ನು ನಾವು ಖುಷಿಯಾಗಿರಬೇಕು ಅನ್ನೋದನ್ನು ತಿಳ್ಕೋಬೇಕು. ಬನ್ನಿ ಸ್ನೇಹಿತರೆ, ಇವತ್ತು ಹುರುಳಿಕಾಳು ಹಾಕಿ ಬಸ್ಸಾರು ಮಾಡಿದ್ದೀನಿ. ಹುರುಳಿಕಾಳು ಬೆಂದಮೇಲೆ ಬಸ್ಕೊಂಡಿದ್ದೀನಿ. ಅದಕ್ಕೆ
ಕೊಂಡಿರೋ ಕಟ್ಟಿಗೆ ಬೇಳೆ ಸಾಂಬಾರು ಪೌಡ್ರನ್ನ ಹಾಕಿ, ಅದಕ್ಕೆ ಹುಣಸೆ ರಸ ಹಾಕಿ, ಆಮೇಲೆ ರುಬ್ಕೊಂಡಿರೋ ಮಸಾಲನೆಲ್ಲನೂ ಹಾಕಿ ಕುದಿಸ್ಕೋಬೇಕು. ಮಸಾಲೆಗೆ ಏನೂ ಹೆಚ್ಚಿಗೆ ಹಾಕಿಲ್ಲ. ಜೀರಿಗೆ, ಕರಿಬೇವು ಸೊಪ್ಪು, ಆಮೇಲೆ ಜೀರಿಗೆ ಕರಿಬೇವು ಸೊಪ್ಪು ಹಾಕಿದ್ಮೇಲೆ ತೆಂಗಿನಕಾಯಿನ ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ಇಷ್ಟೇ ಅದಕ್ಕೆ ಮಸಾಲೆ, ಇನ್ನೇನು ಹಾಕೋಂಗಿಲ್ಲ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತು ಅಂತಂದರೆ ಬಸ್ ಸಾಂಬಾರು ರೆಡಿ ಆಯಿತು. ಇನ್ನು ಕಾಳನ್ನು ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿದೆ ಕಾಳು ಹೇಗೆ ಒಗ್ಗರಣೆ ಮಾಡ್ಕೊಳ್ಳೋದು ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮನೆಯಲ್ಲಿ ರಾಶಿ ರಾಶಿ ಬಟ್ಟೆಗಳನ್ನು ಇಟ್ಕೊಂಡಿರ್ತೀರ, ಬೀರುನಲ್ಲಿ ಇಟ್ಕೊಂಡಿರ್ತೀರ, ಯಾವ್ದಾರು ಫಂಕ್ಷನ್ಗೆ ಉಟ್ಕೊಂಡು ಹೋಗೋಣ, ಯಾವ್ದಾರು ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗೋಣ ಅಂತ ಇಟ್ಕೊಂಡಿರ್ತೀರ. ಜೀವನದಲ್ಲಿ ಅದನ್ನು ಮಡಿಗೆ ಮಡಿಗೆ ನಾವು ಹಾಳು ಮಾಡ್ತೀವಿ ಹೊರತು ನಾವು ಹುಟ್ಟಿ ಹಾಳು ಮಾಡೋದಿಲ್ಲ. ಮನೆಯಲ್ಲಿ ಚೆನ್ನಾಗಿರೋ ಸೀರೆಗಳನ್ನ ಉಟ್ಕೊಳ್ಳಿ, ಮನೆಯಲ್ಲಿ ನಾವು ಖುಷಿಯಾಗಿರಬೇಕು. 24 ಗಂಟೆ ನಾವು ಮನೆಯಲ್ಲೇ ಇರೋದು ಹೊರತು ಹೊರಗಡೆ ಹೋಗಿ ನಾವು ಜೀವನ ಮಾಡೋದಿಲ್ಲ. ಹೌದಾ ಅಲ್ವಾ? ಏನಕ್ಕೆ ಆದ್ರೂ ಇವತ್ತು ಉಟ್ಕೊಳ್ಳೋಣ, ನಾಳೆ ಉಟ್ಕೊಳ್ಳೋಣ, ಇನ್ಯಾವ್ದಾರ ಫಂಕ್ಷನ್ಗೆ ಉಟ್ಕೊಳ್ಳೋಣ ಅಂತ ಕೂಡಿಕ್ಕೋ ಬದಲು ಒಂದು ಹೊಸ ಸೀರೆ ತಗೋತು ಅಂತಂದರೆ ಒಂದು ಹಳೆ ಸೀರೆನ ನಾವು ಡೈಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು. ನಾವು ಮನೆಯಲ್ಲಿ ಖುಷಿಯಾಗಿ ಸುಂದರವಾಗಿ ನಗ್ನಗ್ತಾ ಇದ್ದರೆ ಮನೆಯಲ್ಲಿ ಎಲ್ಲ ಕೆಲಸಗಳು ಆಗುತ್ತೆ. ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ನೆಲೆಸಿರ್ತಾಳೆ. ಅದ್ರ ಜೊತೆಗೆ ನಮ್ಮನ್ನು ನಾವು ಎಷ್ಟು ಕೇರ್ ಮಾಡ್ಕೊಳ್ತೀವೋ ಇಡೀ ಮನೇನ ನಾವು ತುಂಬ ಚೆನ್ನಾಗಿ ನೋಡ್ಕೋತೀವಿ. ಮಕ್ಕಳಾಗಿರ್ಬೋದು, ಗಂಡನಾಗಿರ್ಬೋದು, ಎಲ್ಲರೂ ನಾವು ಚೆನ್ನಾಗಿ ನೋಡ್ಕೋತೀವಿ. ನಾವು ಖುಷಿಯಾಗಿದ್ದರೆ ಪ್ರಪಂಚ ಖುಷಿಯಾಗಿರುತ್ತೆ ಅನ್ನೋದನ್ನು ಮರಿಬೇಡಿ. ನಾವು ಅಳ್ತಾ ಇದ್ದರೆ ಪ್ರಪಂಚ ಅಳುತ್ತೆ ಅಂತ ತಿಳ್ಕೊಬೇಡಿ. ಪ್ರಪಂಚ ಅಳೋದಿಲ್ಲ, ನಾವು ಮಾತ್ರ ಅಳೋದು. ಅಲ್ಲಿಗೆ ಅರ್ಥ ದುಃಖ ಆದರೆ ನಾವು ಅನುಭವಿಸ್ತೀವಿ, ಅದೇ ಸುಖ ಆದರೆ 10 ಜನಕ್ಕೆ ಹಂಚ್ಬೋದು ಅನ್ನೋ ಅರ್ಥ. ಹಾಗಾಗಿ ಯಾವತ್ತು ಹೆಣ್ಣಾಗಿರೋಳು ಪ್ರತಿಯೊಂದ್ರ ಬಗ್ಗೆನೂ ಕೇರ್ ತಗೋಬೇಕಾಗತ್ತೆ. ಇವತ್ತಿಂದಾದ್ರೂ ಅಚ್ಚುಕಟ್ಟಾಗಿರೋದನ್ನು ಕಲಿಬೇಕು, ನಮಗೋಸ್ಕರ ನಾವು ಬದುಕೋದನ್ನು ಕಲಿಬೇಕು, ಖುಷಿನ ನಮಗೋಸ್ಕರ ನಾವು ಹುಟ್ಟು ಹಾಕಬೇಕು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.